ಯಾಕೆ ದೊಡ್ಡ ಜನಗಳು ಮಾಡಿದ್ರೆ ಮಾತ್ರ ಹಂಗಂಗೆ ಮುಚ್ಚಾಕೋಗ್ಬಿಡೋದು. ನಮ್ಮ ಮುದ್ದಾದ ನಮ್ ಡಿ ಬಾಸು ಅಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ತು ಇಷ್ಟೆಲ್ಲ ಮಾಡಿದಿರ. ಅಕಸ್ಮಾತ್ ಈ ಒಂದು ಕೊಲೆ ನಿಮ್ಮ ಮನೇಲೆ ಯಾರಾದ್ರೂ ಒಬ್ಬ ವ್ಯಕ್ತಿಗಾಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಇದಕ್ಕೆ ಆನ್ಸರ್ ನಾನು ಕ್ಲಿಯರ್ ಆಗಿ ಕೊಡ್ತೀನಿ. ನನ್ನ ಕಣ್ಣಲ್ಲಿ ಒಂದು ಚೂರೂ ನೀರ್ ಬರಲ್ಲ ನಮ್ಮ ಮನೆಗೂ ಈ ತರ ಶಿಕ್ಷೆ ಆಯ್ತು ಅಂದ್ರೆ. ಒಬ್ಬ ಹುಡುಗ ಇನ್ನೊಂದು ಹುಡುಗಿನ ರೇಪ್ ಮಾಡಿದಾಗ ಆ ಹುಡುಗಿ ಎಷ್ಟು ಸಫರ್ ಮಾಡಿರ್ತಾಳೆ, ಅದು ನೋವು ನಿಮ್ಗೆ ಯಾರಿಗೂ ಕಾಣಿಸಲ್ವಾ ಸಮಾಜಕ್ಕೆ? ಹಂಗಿದ್ರೆ ಟ್ರೂ ಫ್ಯಾನ್ಸ್ ಅವ್ರ ಹಿಂದೆ ಸಪೋರ್ಟ್ ಆಗಿ ನಾವು ನಿಂತಿದೀವಿ. 1000 ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಕೆಲಸ ಮಾಡಿದ ತಕ್ಷಣ ಆ 1000 ಕೆಲ್ಸನ ಮರೆತ್ರೆ ನಮ್ ಫ್ಯಾನ್ಸ್ ಆಗಿ ನಮ್ಗೆ ಅದು ಮರ್ಯಾದೆ ಕೂಡ ಇರಲ್ಲ. ತಲೆಯಲ್ಲ ಎದ್ದೆ ಹಾರ್ಟಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅವ್ರು ಮಾಡಿರೋ ಅಂತ ಒಳ್ಳೆ ಕೆಲ್ಸ. ಸ್ವಲ್ಪ ಯೋಚನೆ ಮಾಡಿ, ಸಾಮಾನ್ಯ ಜನರು ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದೀರ ಡಿ ಬಾಸ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಅವ್ರ ಫ್ಯಾಮಿಲಿ ಅವ್ರು ಬಿಟ್ಕೊಟ್ರು, ಫ್ಯಾಮಿಲಿಗಿನ್ನ ಹೆಚ್ಚಾಗಿರೋ ಅಂತ ಅವ್ರ ಸೆಲೆಬ್ರಿಟೀಸ್ ಆದ ಡಿ ಬಾಸ್ ಅಭಿಮಾನಿಗಳು ಯಾವತ್ತೂ ನಾವು ಬಿಟ್ಕೊಡಲ್ಲ. ಸೊ ಹಾಯ್, ಈ ಒಂದು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂತ ಅಂದ್ರೆ, it's almost 3 days ಆಯ್ತು ನಮ್ಮ ಬಾಸ್ನ ಎನ್ಕ್ವೈರಿಗೆ ತಗೊಂಡು ಪೊಲೀಸವರು. ಸೊ ಎಷ್ಟು ಜನ ಕಮೆಂಟ್ ಆಗ್ತಿದ್ದೀರಾ, ಕೊನೆಗೂ ನಿಮ್ಮ ಬಾಸ್ಗೆ ಈ ಥರ ಆಗ್ಬೇಕಿತ್ತು ಹಂಗೆ ಹಿಂಗೆ ಅಂತ. ಆ್ಯಂಡ್ ನಂಗೆ ಇದು ಕಮೆಂಟ್ಸ್ ನೋಡಿ ತುಂಬಾ ನಗು ಬರ್ತಿದೆ. ಆ್ಯಂಡ್ ಇವನ್ ಅದು ಯಾವುದೇ ರೀತಿಯಾದ ಪ್ರೂವ್ ಕೂಡ ಆಗಿಲ್ಲ. ವಿತ್ ಪ್ರೂಫು ನಮ್ಮ ಡಿ ಬಾಸ್ ಏನಾದರೂ ಕೊಲೆ ಮಾಡಿದ್ರೆ ಡೆಫಿನೆಟ್ಲಿ ಕಾನೂನ್ಗೆ ಅವರು ಏನು ಫೇಸ್ ಮಾಡಬೇಕು ಅದನ್ನ ಅವರೆಲ್ಲ ಫೇಸ್ ಮಾಡ್ಕೊಂಡು ಬರಲಿ. ಸೊ ಆದ್ರೂ ಕೂಡ ನಾವು ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಬಟ್ ಈ ಒಂದು ವಿಷಯದಲ್ಲಿ ಕೆಲವು ನ್ಯೂಸ್ ಚಾನೆಲ್ ಅವ್ರು ಕೂಡ ಜೀವಾವಧಿ ಶಿಕ್ಷೆ ಕೊಡಬೇಕು, 10 ವರ್ಷ ಜೈಲ್ಗೆ ಹಾಕ್ಬೇಕು, ಸ್ಯಾಂಡಲ್ವುಡ್ ಇಂದ ಆಚೆ ಬರಬೇಕು, ಎಷ್ಟೊಂದ್ ಜನ ಇದು ಕಾಂಟ್ರವರ್ಸಿ ಮಾಡಕ್ಕಂತಾನೆ ಮಾಡ್ತಾ ಇದೀರಾ. ಬಟ್ ಆದ್ರೆ ಆ ತರ ಹೋಗ್ತೀನಿ ಅಂದ್ರೆ ಎಷ್ಟೋ ಜನ ರೇಪಿಸ್ಟ್ ಇದಾರೆ, ಅವ್ರನ್ನ ಹೋಗಿ ಜೀವಾವಧಿ ಶಿಕ್ಷೆಗೆ ಹಾಕ್ರಿ, ಅದನ್ನ ಹಾಕ್ರಿ, ಜೀವಾವಧಿ ಶಿಕ್ಷೆ ಕೊಡ್ಬೇಕು ಅಂತ ರೇಪಿಸ್ಟ್ಗೆ. ಇವಾಗ ಒಂದು ಫ್ಯಾಮಿಲಿ ಇಷ್ಟು ನೋವು ತಿಂತಿದೆ ಅಂತ ಅಂದ್ಬಿಟ್ಟು ನಮ್ ಡಿ ಬಾಸ್ಗೆ ಶಿಕ್ಷೆ ಬಿಡಲ್ಲ, ತಾಯಿ ಕಣ್ಣೀರು ಸುಮ್ನೆ ಬಿಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಲ್ಲ. ಇವಾಗ ಒಂದು ಫ್ಯಾಮಿಲಿ ಇಷ್ಟು ನೋವು ತಿಂತಿದೆ ಅಂತ ಅಂದ್ಬಿಟ್ಟು ನಮ್ ಡಿ ಬಾಸ್ಗೆ ಶಿಕ್ಷೆ ಬಿಡಲ್ಲ, ತಾಯಿ ಕಣ್ಣೀರು ಸುಮ್ನೆ ಬಿಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಲ್ಲ. ಅದೇ ರೀತಿ ಒಬ್ಬ ಹುಡುಗ ಇನ್ನೊಂದು ಹುಡುಗಿನ ರೇಪ್ ಮಾಡಿದಾಗ ಆ ಹುಡುಗಿ ಎಷ್ಟು ಸಫರ್ ಮಾಡಿರ್ತಾಳೆ, ಅದು ನೋವು ನಿಮ್ಗೆ ಯಾರಿಗೂ ಕಾಣಿಸಲ್ವಾ ಸಮಾಜಕ್ಕೆ? ಹಂಗಿದ್ರೆ ಏನು ಅನ್ಸೋದೇ ಇಲ್ವಾ? ಹಂಗಿದ್ರೆ ನೆಗೆಟಿವ್ ಆಗಿ ಪ್ರೊವೋಕ್ ಮಾಡಂಗಿದ್ರೆ ನಿಮ್ಗೆ ಏನ್ ಬೇಕೋ ಮಾಡೋದಲ್ಲ, ವಿತ್ ಪ್ರೂಫ್ ಬರ್ಲಿ, ಪ್ರೂವ್ ಆಗ್ಲಿ. ಅವಾಗ ಖಂಡಿತವಾಗ್ಲೂ ನಾ ಫ್ಯಾನ್ ಆಗಿ ನಾನೇ ಹೇಳ್ತಾ ಇದ್ದೀನಿ, ನಮ್ ಡಿ ಬಾಸ್ಗೆ ಏನ್ ಅವ್ರು ನ್ಯಾಯ ಪ್ರಕಾರ ಕೊಡ್ಬೇಕೋ ಖಂಡಿತವಾಗ್ಲೂ ಅವರೆಲ್ಲ ಮಾಡ್ಬಿಟ್ ಬರ್ಲಿ. ಆದ್ರೂ ಕೂಡ ಅವ್ರ ಅಭಿಮಾನಿಯಾಗಿನೇ ನಾವ್ ಯಾವತ್ತೂ ಬಿಟ್ಕೊಡಲ್ಲ.
ಅಂಡ್ ಇನ್ನೂ ಒಂದು, ನಾನು ಹಾಕೋ ಪ್ರತಿಯೊಂದು ಸ್ಟೋರಿಗೂ ಕೂಡ 40% ಪೀಪಲ್ ನನಗೆ ಒಂದು ಕ್ವಶನ್ ಕೇಳ್ತಾ ಇದ್ದೀರಾ, ಅಕಸ್ಮಾತ್ ಈ ಒಂದು ಕೊಲೆ ನಿಮ್ಮ ಮನೇಲೆ ಯಾರಾದ್ರೂ ಒಬ್ಬ ವ್ಯಕ್ತಿಗಾಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಸಿ, ಇದಕ್ಕೆ ಆನ್ಸರ್ ನಾನು ಕ್ಲಿಯರ್ ಆಗಿ ಕೊಡ್ತೀನಿ. ಡೆಫಿನೆಟ್ಲಿ if in case ನಮ್ಮನೆ ವ್ಯಕ್ತಿ ಏನಾದ್ರೂ ಇನ್ನೊಂದು ಹುಡುಗಿಗೆ, ಯಾರೇ ಆಗಿರ್ಬೋದು, ಇನ್ನೊಂದು ಹುಡುಗಿಗೆ ಏನಾದ್ರೂ ಅಸಭ್ಯವಾಗಿ ಫೋಟೋ ಕಳ್ಸೋದಾಗ್ಲಿ ಮೆಸೇಜ್ ಕಳ್ಸೋದಾಗ್ಲಿ ಏನಾದ್ರೂ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರನ್ನು ಹಿಂಗೆ ಮರ್ಡರ್ ಮಾಡಿ ಸಾಯಿಸ್ಲಿ ಅಂತಾನೆ ನಾನು ಕೇಳ್ಕೊತೀನಿ. ಇನ್ನೊಬ್ರು ಹೆಣ್ಮಕ್ಳಿಗೆ ಯಾವತ್ತಿದ್ರು ಮರ್ಯಾದೆ ಕೊಟ್ಟಿ ಮರ್ಯಾದೆ ತಗೋಬೇಕು. ಅಂಡ್ ತಪ್ಪು ಬಂದಿರೋದು ಕೂಡ ಯಾರಿಂದ ಅಂತ ಕೂಡ ಎಲ್ಲರಿಗೂ ಗೊತ್ತು, ಬಟ್ ಅದೇ ಎತ್ತಿಡ್ತಿರೋದು ಮಾತ್ರ ನಮ್ ಡಿ ಬಾಸ್ ಅಂತಾನು ಕೂಡ ನಮಗೆ ಗೊತ್ತು. ಸೊ ಎಲ್ಲರೂ ಕೇಳ್ತಾ ಇದ್ರಿ ನಮ್ಮನೇಲಿ ಈ ತರ ಮಾಡಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಸೊ ಇಲ್ಲಿದೆ ನಿಮ್ಗೋಸ್ಕರ ಆನ್ಸರ್. ನಮ್ಮನೇಲಿ ಕೂಡ ಹೇಳ್ತಾರೆ, ಯಾವ್ದಾದ್ರು ಅಶ್ಲೀಲ ಮೆಸೇಜು ಇಲ್ಲ ಅಶ್ಲೀಲ ಫೋಟೋ ಏನಾದ್ರೂ ನಮಗೆ ಗೊತ್ತಿರೋ ಅಂತ ವ್ಯಕ್ತಿ ಏನಾದ್ರೂ ಕಳ್ಸಿದ್ರೆ ಅವ್ರಿಗೂ ಇದೇ ತರ ಶಿಕ್ಷೆ ಆಗ್ಲಿ ಅಂತಾನೆ ನಾನು ಅನ್ಕೋತೀನಿ. ನನ್ನ ಕಣ್ಣಲ್ಲಿ ಒಂದು ಚೂರೂ ನೀರ್ ಬರಲ್ಲ ನಮ್ಮನೆಗೂ ಈ ತರ ಶಿಕ್ಷೆ ಆಯ್ತು ಅಂದ್ರೆ. ಅಂಡ್ ಈ ಒಂದು ಮಿಡಲ್ ಕಾಂಟ್ರವರ್ಸಿನ ಇಟ್ಕೊಂಡು ಬೇರೆ ಇರೋ ಫ್ಯಾನ್ಸ್ಗಳೆಲ್ಲ ಒಂದೊಂದು ಪೋಸ್ಟ್ ಹಾಕ್ತಾ ಇದೀರಾ, ನಿಮ್ಮ ಅಭಿಮಾನಿ ಆಗೋದಕ್ಕೆ ನಾವು ಪುಣ್ಯ ಮಾಡಿದ್ವಿ, ನಿಮ್ಮ ಅಭಿಮಾನಿಗಳ ತಲೆ ಬಗ್ಸ್ತಾ ಇಲ್ಲ, ಬಗ್ಸಕ್ ನಮ್ನ ಬಿಟ್ಟಿಲ್ಲ ನೀವು ಅಂತ. First of all D Boss ಅಭಿಮಾನಿಗಳು ಯಾರ ತಲೆ ಬಗ್ಸಿರೋದು? ಹೌದು, ಯಾರ ಅಭಿಮಾನಿಗಳು ನಿಮ್ಗೆ ಬಗ್ಸಿದಾರೆ ಅಂತ ಇವಾಗ್ಲೂ ಕೂಡ ಇಷ್ಟು ಕಾನ್ಫಿಡೆಂಟ್ ಆಗಿ ಪ್ರತಿಯೊಬ್ರು ಅಭಿಮಾನಿಗಳು ಕೂಡ ಟ್ರೂ ಫ್ಯಾನ್ಸ್ ಅವರಿಂದ ಸಪೋರ್ಟ್ ಆಗಿ ನಾವು ನಿಂತಿದೀವಿ. 1000 ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಕೆಲಸ ಮಾಡಿದ ತಕ್ಷಣ ಆ 1000 ಕೆಲ್ಸನ ಮರೆತ್ರೆ ನಮ್ ಫ್ಯಾನ್ಸ್ ಆಗಿ ನಮ್ಗೆ ಅದು ಮರ್ಯಾದೆ ಕೂಡ ಇರಲ್ಲ. ಎಷ್ಟು ಜನ ಆಗ್ತಾ ಇರ್ತೀರಾ ಫ್ಯಾನ್ಸ್ ದಡ್ರು ಅನ್ಎಜುಕೇಟೆಡ್ ಅಂತ. ನೀವು ಅನ್ಎಜುಕೇಟೆಡ್, ಅಷ್ಟು 1000 ಒಳ್ಳೆ ಕೆಲಸ ಮಾಡಿರುವಂತ ವ್ಯಕ್ತಿನ ಮರ್ತ್ಬಿಟ್ಟು ಒಂದು ತಪ್ಪು ಮಾಡಿ ಅದನ್ನ ಪ್ರೂವ್ ಕೂಡ ಆಗಿಲ್ಲ, ಅದನ್ನೇ ಇಷ್ಟು ನೆಗೆಟಿವ್ ಕಾಂಟ್ರವರ್ಸಿ ಹಾಕೊಂಡು ಅಮಾಯಕ ನಮ್ಮ ಡಿ ಬಾಸ್ ನ ಇಷ್ಟು ರುಬ್ತಾ ಇದ್ರಲ್ಲ. ಸೊ ಒನ್ಸ್ ಅವ್ರ ಆಚೆ ಬರ್ಲಿ, ಡೆಫಿನೆಟ್ಲಿ ಅವರಿಂದ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ ಡಿ ಬಾಸ್ ಅಭಿಮಾನಿ ಅವರಿಂದ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ ಡಿ ಬಾಸ್ ಅಭಿಮಾನಿಗಳು ಫ್ಯಾನ್ಸ್ ಅಂತೂ ಅವರಿಂದ ಯಾವಾಗ್ಲೂ ಇರ್ತೀವಿ. Because ಅವ್ರಷ್ಟು ಒಳ್ಳೆ ಕೆಲಸ ಮಾಡಿ ಅದು ನಮ್ಮ ತಲೆಲೆಲ್ಲ ಎದ್ದೆ ಹಾರ್ಟಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅವ್ರು ಮಾಡಿರೋ ಅಂತ ಒಳ್ಳೆ ಕೆಲಸ. ಸೊ ನಾ ಬಿಟ್ಕೊಡೋ ಮಾತೇ ಇಲ್ಲ. ನೀವ್ ಏನಾದ್ರೂ ಅನ್ಕೊಳ್ಳಿ ಡಿ ಬಾಸ್ ಫ್ಯಾನ್ ಸರಿ ಇಲ್ಲ ಲೊಟ್ಟು ಲಸ್ಕೋ ಅಂತ, we don't care, we love you boss. ಬೇಗ ಬರೀ, ನಿಮ್ಗೋಸ್ಕರ ಕಾಯ್ತಾ ಇದೀವಿ, ಲವ್ you. And ಇನ್ನೊಂದು, ಇದು ಯಾವುದೇ ರೀತಿಯಾದ ಪ್ಯೂರ್ ಡಿ ಬಾಸ್ ಪರವಾಗಿ ಮಾತಾಡ್ಬೇಕು ಅಂತಲ್ಲ, ನ್ಯಾಯದ ಪ್ರಕಾರನೂ ಮಾತಾಡ್ಬೇಕು ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡಿ. ಸಾಮಾನ್ಯ ಜನರು ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದೀರ ಡಿ ಬಾಸ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇದೇ ತಪ್ಪು ಡಿ ಬಾಸ್ ಮಾಡಿದಕ್ಕೆ ಇಷ್ಟ ಮಾಡ್ತಿದಾರೆ, ಅದೇ ಒಳಗೊಳಗೆ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಪ್ರೊವೋಕ್ ಮಾಡ್ತಾ ಇದ್ರ ಚಾನ್ಸೇ ಇಲ್ಲ. ನಮ್ ಡಿ ಬಾಸ್ ಆಗಿರೋದಕ್ಕೆ ಇಷ್ಟು ಇಶ್ಯೂಸ್ ಮಾಡ್ತಾ ಇರೋದು. ಅಂಡ್ ಇನ್ನೂ ಒಂದ್ ಏನಂತ ಅಂದ್ರೆ, ಎಕ್ಸಾಂಪಲ್ ತಗೋಬೇಕಂದ್ರೆ ಸೌಜನ್ಯ ಅವರ ಮ್ಯಾಟ್ರಲ್ಲೇ ನೋಡಿ, ಆ ಒಂದು ಹುಡುಗಿ ಎಷ್ಟು ನರಳಾಡಿ ಸತ್ತಿದ್ದಾರೆ. ಆ ಹುಡುಗಿ ಹಂಗಿದ್ರೆ ನ್ಯಾಯ ಕೊಡ್ಸಲ್ವಾ ನೀವ್ ಯಾರು? ಹಂಗಿದ್ರೆ ಇವತ್ ಯಾರೆಲ್ಲ ಮಾತಾಡ್ತಾ ಇದೀರಾ ನಿಮ್ ಬಾಸ್ ತಪ್ಪು ಮಾಡಿದ್ದಾರೆ ಅಂತ, ಕೊಲೆಗಿನ್ನ ಅಪರಾಧ ರೇಪ್ ಮಾಡಿರೋದು, ಅದಕ್ ನ್ಯಾಯ ಕೊಡ್ಸಿ ಹಂಗಿದ್ರೆ. ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ ಹಂಗಿದ್ರೆ ಅದಕ್ ನ್ಯಾಯ ಕೊಡ್ಸಿ ಯಾರು ಅಂತ. ಯಾಕೆ ದೊಡ್ಡ ಜನಗಳು ಮಾಡಿದ್ರೆ ಮಾತ್ರ ಹಂಗಂಗೆ ಮುಚ್ಚಾಕೋಬಿಡೋದು. ನಮ್ಮ ಏನು ನಮ್ಮ ಮುದ್ದಾದ ನಮ್ ಡಿ ಬಾಸು ಅಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ತು ಇಷ್ಟೆಲ್ಲ ಮಾಡಿದಿರ, ಕೆಲಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ತು ಇಷ್ಟೆಲ್ಲ ಮಾಡಿದಿರ. ಬಟ್ ನೋ ವರೀಸ್, ಕರ್ಮ ಪ್ರತಿಯೊಬ್ರಿಗೂ ಕೂಡ. ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದೀರಾ ಡಿ ಬಾಸ್ ಬಗ್ಗೆ, ಸತ್ಯ ಗೊತ್ತಾದ್ಮೇಲೆ ನಿಮ್ಗೂ ಕೂಡ ಗೊತ್ತಾಗುತ್ತೆ. ಅಂಡ್ ಸತ್ಯ ಗೊತ್ತಾಗ್ಲಿ, ಅದ್ ನಿಜ ಇರ್ಲಿ ಇಲ್ದೆ ಹೋಗ್ಲಿ, ಖಂಡಿತವಾಗ್ಲೂ ಡಿ ಬಾಸ್ ನ ಕಷ್ಟ ಕಾಲದಲ್ಲಿ ನಾವು ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಸ್ವತಃ ಅವ್ರ ಫ್ಯಾಮಿಲಿ ಅವ್ರು ಬಿಟ್ಕೊಟ್ರು, ಫ್ಯಾಮಿಲಿಗಿನ್ನ ಹೆಚ್ಚಾಗಿರೋ ಅಂತ ಅವ್ರ ಸೆಲೆಬ್ರಿಟೀಸ್ ಆದ ಡಿ ಬಾಸ್ ಅಭಿಮಾನಿಗಳು ಯಾವತ್ತೂ ನಾವು ಬಿಟ್ಕೊಡಲ್ಲ. So thank you so much.